Hi guys, welcome back to my YouTube channel. ಇವತ್ತು ಸ್ಯಾಟರ್ಡೆ, ಮನೇಲೇ ಇದ್ದು ಇದ್ದು ಬೋರ್ ಆಗ್ತಿತ್ತು. ಹಂಗಾಗಿ ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ಹೋದ್ಮೇಲೆ ಗೊತ್ತಾಗುತ್ತೆ.
ಆಂಟಿ.
ಬನ್ನಿ ಗೈಸ್.
ಇವಾಗ ತಾನೇ ಮನೆಯಿಂದ ಹೊರಟ್ವಿ. ಇವಾಗ ನಮ್ಮ ಅತ್ತೆಯವ್ರನ್ನ ಪಿಕ್ ಮಾಡ್ಕೊಂಡು ಹೋಗ್ಬೇಕು ಗೈಸ್. ಬನ್ನಿ ಹೋಗುವ.
ನೀವು ಮಾಡಿ. ಹಾ, ಸಾಕು.
ಏನು ಆನ್ the way ಬಂದ್ವಿ ಕಪ್ಪಡಿ ದೇವಸ್ಥಾನಕ್ಕೆ. ಈ ತರ ಆಟೋದಲ್ಲಿ ಕುತ್ಕೊಂಡು ಹೋಗಿ ತುಂಬಾನೇ ಖುಷಿ ನನಗಂತೂ. ಯಾಕಂದ್ರೆ ಈ ತರ ನಾವು ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ಹಿಂದೆ ಕುತ್ಕೊಳ್ಳೋಕೆ ಜಗಳ ಆಡ್ತಿದ್ವಿ, ನಾನು ಕುತ್ಕೋತೀವಿ, ನಾವು ಕುತ್ಕೋತೀವಿ ಅಂತ. ಏನೋ ಒಂಥರ ಫೀಲು ಅದ್ರ ಕುತ್ಕೊಂಡು ಹೋಗಿ. ಯಾರಾದ್ರೂ ಆ ಥರ ಆಟೋದಲ್ಲಿ ಹೋಗಿದ್ರೆ ಕಮೆಂಟ್ ಮಾಡಿ ಗೈಸ್. ಗೈಸ್, ನಾವೊಬ್ಬರು ಡ್ರೈವಿಂಗ್ ಮಾಡ್ತಿದ್ದಾರೆ ನೋಡಿ.
ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? ನಾವೆಲ್ಲ ಕಪ್ಪಡಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ. ನಾವು ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀವಿ, ಅಪ್ಲೋಡ್ ಮಾಡ್ತೀವಿ. ಆದ್ರೆ ಅದು ನಿಮ್ಮ ಸಪೋರ್ಟ್ ಇರಬೇಕು. ಎಲ್ಲರೂ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ.
ದೇವಸ್ಥಾನ ಒಳಗಡೆ ಹೋಗ್ಬೇಕು ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಪೊಲೀಸ್ ಅವರೆಲ್ಲ ಇರ್ತಾರೆ. ಟಿಕೆಟ್ ಕೊಡ್ತಾರೆ, ಅವ್ರಿಗೆ 30 ರೂಪಾಯಿ ಪೇ ಮಾಡಿದ್ಮೇಲೆ ನಾವು ಒಳಗಡೆ ಬಿಡ್ತಾರೆ, ಇಲ್ಲ ಅಂದ್ರೆ ಬಿಡಲ್ಲ. ಗೈಸ್, ಇವಾಗ ತಾನೇ ದೇವಸ್ಥಾನದ ಹತ್ರ ಬಂದ್ವಿ. ಯಾವಾಗಲೂ ಅಷ್ಟೇ, ಕಪ್ಪಡಿ ಜಾತ್ರೆ ಅಂದ್ರೆ ಫುಲ್ ರಶ್ಶು. ಯಾವಾಗಲೇ ಗೈಸ್, ಜಾತ್ರೆ ನೋಡೋಕೆ ಒಂಥರ ಮಜಾ ಇರುತ್ತೆ. ನಾಟಕ ಕೂಡ ನಡೆಯುತ್ತೆ ಇಲ್ಲಿ. ಇಲ್ಲಿ ಪೊಲೀಸ್ ಅವರು ಇರ್ತಾರೆ.
ಇವಾಗ ತಾನೇ ಬಂದ್ವಿ ಕಪ್ಪಡಿ ದೇವಸ್ಥಾನಕ್ಕೆ. ಗಾಡಿನ ಪಾರ್ಕಿಂಗ್ ಮಾಡಿ ಇವಾಗ ಒಳಗಡೆ ಹೋಗ್ತಿದ್ದೀವಿ. ಬನ್ನಿ guys.
Guys, heavy rush. ಏನೇ ಹೋಗ್ಬೋದಾ ಶಿನು? ಹೋಗದಾ ಹೋಗದಾ? ಇದು ಕೇಳದೆ ಎಷ್ಟು. ನಿಮ್ಮ ಅಪ್ಪನ ಹೇಳ. ಗೈಸ್, ಇವಾಗ ತಾನೇ ಹೊಳೆ ಹತ್ರ ಬಂದ್ವಿ. ನೋಡಿ ಎಷ್ಟು ಜನ ಅಂದ್ರೆ ಯಾವಾಗಲೂ ಕೂಡ ಕಪ್ಪಡಿ ಜಾತ್ರೆ ಅಂದ್ರೆ ರಶ್ ಇರ್ತಾರೆ. ಒಂದು ತಿಂಗಳು ನಡೆಯುತ್ತೆ. ಯಾವಾಗ ಸ್ಟಾರ್ಟ್ ಆಗುತ್ತೆ? ಶಿವರಾತ್ರಿ. ಶಿವರಾತ್ರಿಗೆ ಸ್ಟಾರ್ಟ್ ಆಗಿ ಯುಗಾದಿಗೆ ಎಂಡ್ ಆಗುತ್ತೆ. ಯಾರಾದರೂ ಬರಬೇಕು ಅನ್ನೋರು ಇನ್ನೂ ಇರುತ್ತೆ, ಬನ್ನಿ ಒಂದ್ಸಲಿ.
ಯಾವ ಬಳೆ ಬೇಕು ಬಳೆ ಕೈ ಹಾಕೋತಾರ ನೋಡವು. ಚುಡಿ ಏನ್ ಬೇಕು ತಗೊಳ್ಳೆ, ನಡಿ.
ಪ್ಲಾಸ್ಟಿಕ್ ಬೇಕಾ?
ನೋಡಿ. ಬರ್ಲಿ ಇರಿ ಅವರು.
ನಾಳೆ ಕೊಡ್ತಾನ ಬುಣ್ಣ, ಇವತ್ತಿನದು ನಾಳೆದು ಎರಡು ನಾಳೆ ಕೊಡ್ತಾನ.
ಮತ್ತೆ ಹಾಕ್ಸ್ಕೊಳೋದಲ್ಲ. ಚಿನ್ನ ಬ್ಲೌಸ್ ಡಿಸೈನ್ ನೋಡಿ ಯಾವ ಥರ. ಅಯ್ಯೋ, ಕಟ್ ಮಾಡ್ಬೇಕೀಗ ವಾಯ್ಸ್ ನಾನು ಚೆನ್ನಾಗಿ ವಿಡಿಯೋ ಮಾಡ್ತೀನಿ.
ಇಲ್ಲಿ ವಿಭೂತಿ ಎಲ್ಲ ಹಾಕ್ತಿದ್ರು, ನಾವು ಕೂಡ ಹಾಕಿಸ್ಕೊಂಡು ಒಳಗಡೆ ಹೋಗೋಣ ಅಂತ ಹೋಗ್ತಿದ್ವಿ. ಅಷ್ಟರೊಳಗೆ ನಮ್ಮ ಅತ್ತೆ ಎಲ್ಲ ಹೊರಟೋಗಿರೋ, ಅವ್ರಿಗಾಗಿ ಕಾಯ್ತಿದ್ವಿ. ಇವಾಗ ತಾನೇ ಅವರು ಕೂಡ ಬಂದರು. ಇವಾಗ ಒಳಗಡೆ ಹೋಗ್ತಿದ್ವಿ, ಬನ್ನಿ ಗೈಸ್ ಹೋಗೋಣ.
ಗೈಸ್, ಹೆಂಗ್ ಹೋಗ್ಬೇಕು ಅನ್ನೋದು ಮಾತ್ರ ಗೊತ್ತಿಲ್ಲ. ಎಲ್ರು ಒಂದೊಂದ್ ಥರ ಹೋಗ್ತಾವ್ರೆ. ಏನ್ ಗುರುಗಳು? ಗೈಸ್, ಕಾಣಿಸಲ್ಲ, ಬಾಗ್ಲಾಕ್ಬಿಟ್ಟವ್ರೆ, ಓಪನ್ ಇಲ್ಲ ಇವಾಗ.
ಪೂಜೆ ಎಲ್ಲ ಆಯಿತು. ಆಮೇಲೆ ಒಂದು 10 ನಿಮಿಷ ಕೂತ್ಕೊಳ್ಳೋಣ ಅಂತ ಎಲ್ಲರೂ ಕೂಡ ಕೂತಿದ್ವಿ ಇವಾಗ.
ಹೊಳೆ ಬಂದಾಗ ಇಲ್ಲಿವರೆಗೂ ನೀರು ಬರ್ತದೆ. ಈಗಂತೂ ಕಮ್ಮಿ ಆಗ್ಬಿಟ್ಟೈತೆ ನೋಡಿ.
ಗೈಸ್, ಯಾರು ಬಿಡಲ್ಲ ಅವಾಗ ಅಲ್ಲಿಗೆ.
ಆಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈಗೆಲ್ಲ ನೀರು ಕಮ್ಮಿ ಈಗ.
ಗೈಸ್, ಸುರುಳ್ ಸೇವೆನೂ ಮಾಡ್ತಾರೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಗುರುಗಳು ಕೂತ್ಕೊಳ್ಳುವ ಜಾಗಕ್ಕೆ ಬಂದ್ವಿ. ಇಲ್ಲಿ ಗುರುಗಳು ಬಂದು ಬೆಳಗ್ಗೆ 6 ಗಂಟೆಗೆ ಮತ್ತು ನೈಟು 8 ಗಂಟೆಗೆ ಬರ್ತಾರೆ. ಇಲ್ಲಿ ಎಳ್ಳಾಕಿದ್ರೆ ಪಟ ಪಟ ಅಂತ ಸಿಡಿಯುತ್ತಂತೆ.
ದೇವಸ್ಥಾನದ ಮುಂಭಾಗ ಸಾಲಾಗಿ ಮತ್ತು ಶ್ರೀ ತಾಯಿ ಚೆನ್ನಾರಮ್ಮನ ದೇವಸ್ಥಾನ ಭಕ್ತಾದಿಗಳು ಸಾಲಾಗಿ ಮತ್ತು ಟಿಕೆಟನ್ನು ಪಡೆದುಕೊಳ್ಳಿ. ಯಾರೇ ಜವಾಬ್ದಾರಿ.
ಗೈಸ್, ನಮ್ ಚಿನ್ನು ಆಟ ಮಾಡ್ತಾವಳೆ. ಈ ಗೊಂಬೆ ಬೇಕಂತ ಹೇಳಿ ಚಿಕ್ಕ ಮಕ್ಳ ತರ ಆಟ ಮಾಡ್ತಾವಳೆ.
ಮತ್ತು ಪರವಾಗಿಲ್ಲ.
ತಿಂಡಿ ಐಟಮ್ ಮತ್ತೆ ತಾಳಿದ್ದ ಬೇಕು ತಗೊಂಡ್ರೆ ಚೆನ್ನಾಗಿರುತ್ತೆ.
ಯಾಕಪ್ಪ ಚೆನ್ನಾಗಿರಲ್ಲ?
ಜಾತ್ರೆಗೆ ಏನ್ ಕಡಲೆಪುರಿ ತಗೋಬೇಕಾದ್ರೆ ಚುರುಮುರಿ ಮಾಡ್ಕೊಳಕ್ಕೆ.
ಕಡಲೆಪುರಿ ಮೇಲೆಲ್ಲ ಧೂಳು, ಜಾಂಗಿರಿ ಮೇಲೆಲ್ಲ ಧೂಳು.
ತಿಂಡಿ ಐಟಮ್ ಅಲ್ಲಿ ಬರೀ ನೊಣಗಳು ಹಲ್ಲಿಗಳ ಕುಂತಿರ್ತದೆ.
ಯಾಕೆ ಹಿಂಗ್ ಅಂತವ್ರೆ ಅಂದ್ರೆ ಬೇಕರಿಗೆ ಹೋದ್ಮೇಲೆ ಸುಮ್ಮನೆ ಕರ್ಕೊಂಡು ಹೊರ್ಟೋಯ್ತಾರೆ, ಅದಕ್ಕೆ ಹಿಂಗೆ ಶ್ರಮ ಕೊಡ್ತಾವೆ.
ಬೇಕ್ರಿ ಐಟಮ್ ಚೆನ್ನಾಗಿರ್ತದೆ. ಬೇಕಾದ್ರೆ ಕಡಲೆಪುರಿ ತಗೊಳ್ಳಿ, ಚುರುಮುರಿ ಮಾಡ್ಕೊಂಡು ತಿನ್ಬಿಡೋದು.
ಹಾಯ್ ಗೈಸ್, ಇವಾಗ ನಾವು ತೆಪ್ಪದಲ್ಲಿ ಹೋಗೋಣ ಅಂತ ಬಂದಿದೀವಿ ಎಲ್ಲ.
ಅದಕ್ಕಿಂತ ಮುಂದಕ್ಕೆ ಹೋಗ್ಬೇಕು. ಸ್ಕೂಟ್ರಲ್ಲಿ ಆಗಿದ್ವಲ್ಲ, ಏ ಮರಿ ವರ್ಷ ಕಟ್ಟಾಕಿಲ್ಲ. ನಾಳೆ ಭಾನುವಾರ ಈಗ ಅಲ್ಲೇ ಊಟ ಮಾಡೋರು ಹೋಗಿ
ಬಾ ಹೋಗೋದೆ ಇವಾಗ ಬಾ.
ಸ್ಕೂಟ್ರಲ್ಲಿ.
ಎಲ್ಲ ಹೋಗೋಣ ಅಂತ ಬಂದಿದ್ದೀವಿ.
ಇಲ್ಲ ಇಲ್ಲ,
ವಿಡಿಯೋ ಮಾಡ, ವಿಡಿಯೋ ಮಾಡಿ, ವಿಡಿಯೋ ಮಾಡ.
ಮುಂದಕ್ಕೆ ಹೋಗ್ಬೇಕವನ.
ಅಯ್ಯ ಅತ್ತೆ.
ಹಾ, ಯಾವಾಗ ಸಿಕ್ಕಿಲ್ಲ ನಾ ಮಗ ಹೇಳ್ದ ಬಾಕಾ ಅಲ್ಲಿ ನಮ್ಮ ಅಕ್ಕ ಬರ್ತದೆ. ದೇವಸ್ಥಾನ ಜನ ಎಲ್ಲ ಹಿಡಿಲೆ.
ನೋಡು ಇಲ್ಲಿ ಆಯನಿ.
ಹಾಯ್ ಮಾಡಿ.
ಹಂಗೆ ಒಟ್ಟು ಹಂಗಲ್ಲ, ನೀವು ಓಡಿಸ್ಬೇಕು, ನಾವು ವಿಡಿಯೋ ಮಾಡದ.
ತೆಪ್ಪ ಇತ್ತು, ನಾವೇ ತಕೊ ಬಂದಿದೀವಿ ಅಪ್ಪನ್ ಕರ್ಕೊಂಡು.
ಅವ್ರು ಓಡಿಸಿದ್ರೆ ಖುಷಿಗೆ ಕೊಟ್ಬಿಟ್ಟು
ವಿಡಿಯೋ ಮಾಡ್ಕೋಬೇಕು ನಾವು.
ಚಿಕ್ಕಿ ಚಿಕ್ಕಿ ತರ ಹೋಯ್ತಪ್ಪ.
ಯಾವ ಚಿಕ್ಕಿ
ಚಂದ ತಾನೆ ಇಲ್ಲಿ.
ನೀರೊಳಗಡೆ ಎಷ್ಟ್ ಚೆನ್ನಾಗಿರುತ್ತೆ.
ನೀರು ಹಿಂಗ ಅನ್ನಿ ಹಿಂಗೆ.
ಕೊಡಿಲಪ್ಪದ, ನಾನು ಓಡಿಸ್ತೀನಿ.
ಬುಟ್ಕಿಟ್ಬಿಟ್ಟಿ ಅದ್ರೊಳಗಡೆ.
ಚಿನ್ನ
ತೆಗ್ದು ತೆಗ್ದು ಹಾಕೊಳ್ಳಿ ನೀರು. ಒಳ್ಳೇದು. ನಾವ ಅಲ್ಲಿ ಗಂಟ ಬಿಡಿ, ನಮ್ಮ ಆ ಕಡೆ ದೋಣಿ ದಾಟಕ್ಕಂತ. ಅಲ್ಲಲ್ಲೇ ಬಿಡ್ತಾರೆ. ಹಾ, ಹಾಕ್ಬಿಡ್ತೀನಿ.
ವಿಡಿಯೋ ಮಾಡಿದ.
ಮಾಡ್ತಿದ್ದೀನಿ ಕಣೋ.
ನಾವಿಲ್ಲೇ ಮುಳ್ಳೂರು.
ತಳ್ಳೋ ತಳ್ಳೋ.
ನಿಮ್ದವ್ರು
ಬಜ್ಜಿ ಆ ಪಿಂಗಾಣಿ ಎಷ್ಟು?
300, 200, 100 ರೂಪಾಯಿ.
ತುಂಬಾ ದೊಡ್ಡದೈತೆ. ಏನು
ಮಕ ನಿಮ್ಮ ರೌಂಡ್ ಮಕ ಕಾಣ್ತದೆ ಅಷ್ಟೇ.
ಎಷ್ಟು ಗಲಾಟೆ ಆಡ್ತಾವ್ರೆ ಇವ್ರು.
ಏನಂದ್ರು?
ಇವಾಗ ಮುಗೀತು, ದೇವಸ್ಥಾನದಿಂದ ಮನೆಗೆ ಹೋಗ್ತಿದೀವಿ.
ಹಂಗೆಲ್ಲ ಹೇಳಿ.
ಟೈಮ್ ಬಂದು 5:30 ಆಗೈತೆ ಆಲ್ರೆಡಿ. ಇವಾಗ ಹೋಗ್ತಿದೀವಿ.
ಗೈಸ್, ಮನೆಗೆ ಹೋಗ್ತಿದ್ವಿ ಇವಾಗ. ಪಾನಿಪುರಿ ನಾವು ತಿನ್ನಿಸ್ತೀವಿ.
ನಾನ್
ಬಿಲ್ಲು.
ಗೈಸ್, ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದ್ವಿ. ಇವಾಗ ತೇಜಕ್ಕ ಅವ್ರ ಮನೆಗೆ ಹೋಗ್ಬೇಕಿತ್ತು, ಹಂಗಾಗಿ ಬಂದು ಬಿಸ್ಕೆಟ್ಸ್ ಮತ್ತು ಚಾಕ್ಲೇಟ್ ತೊಗೊಂಡೋಗೋಣ ಅಂದ್ಕೊಂಡು ಬಂದಿದ್ದೀವಿ.
ಅಲ್ಲಿ ಬ್ಯಾಗ್ ಹಾಕೊಂಡ್ಬಂದಿದ್ದೀವಿ, ಯಾರು ಇಲ್ಲ ಅಲ್ಲಿ ಮನೆ ತಾವು.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ಇವಾಗ ಮನೆಗೆ ಹೋಗ್ತಿದೀವಿ. ಸಂಜೆ ಇರೋಣ ಅನ್ಕೊಂಡ್ವಿ, ಬಟ್ ಆದ್ರೆ ಅವರು ಗುರುಜಿ ಬರೋದೇ 8 ಗಂಟೆ ಆಗುತ್ತಂತೆ. ನಾವು ಮನೆಗೆ ಹೋಗೋಷ್ಟ್ರಲ್ಲಿ 9 ಗಂಟೆ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ಟು, ಸ್ವಲ್ಪ ಮಳೆ ಬರೋ ಥರ ಇತ್ತು. ಹಂಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.